ಅಂದೇ ನಡ್ದೈತಿ ಕಂಟಿನ್ಯೂಸ್ 11 ದಿವಸ ಇದು ಚಾಲ್ತಿನ ಐತಿ. ಅಮಾಸ್ ತಕ ಐತ್ರಲ್ಲ ರೀ ಹೆಸರು, ಅಮಾಸ್ ತಕ ಹೆಸರು ಹೇಳಂಗಿಲ್ಲ ನಾವು. ಅಮಾಸ್ ದಿವಸ ಐತ್ಲ ರೀ, ಈಗ ಎಲ್ಲಾರ ಮೇಯಾಗ ಐತ್ರಲ್ಲ, ಒಮ್ಮೆ ಬಾಗಾಮಾಯಿ ಬರ್ತಾಳ, ಒಮ್ಮೆ ದುರ್ಗಾಯಿ ಬರ್ತಾಳ, ದ್ಯಾಮವ್ವ ಬರ್ತಾಳ, ಲಸ್ಮವ್ವ ಬರ್ತಾಳ, ಎಲ್ಲೋ ಬರ್ತಾಳ, ಹಿರುಡ್ದಾಗ ಬರ್ತಾಳ. ಅಮಾಸಿ ದಿವಸ ಐತ್ಲ 7 ಮಂದಿ ಬರ್ತಾರೋ, ಒಂದ್ ಹೆಸರು ಹೇಳ್ಕಿಶಂದ ಐತ್ರಲ್ಲ ಉಡಿ ತುಂಬ್ಕೊತಾರ್ರಿ. ದಸರಾ ದಿವಸ ಜಾತ್ರೆ ಮಾಡ್ಕೊತಾರೋ ಏನ ಅದ್ರ ಅಂದ ಜಾತ್ರೆ ಮಾಡಂದ್ರ ಅಂದ. ಏನದು ಶಾಂತಲೇ ಹೇಳೋದ.
ಇಲ್ಲ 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 ರೀ, ಇಲ್ಲ.
ಅಣ್ಣ, ಮುಂದೆ ಬರ್ರಿ.
ಇದನ್ನೇ ಮಾಡ್ಕೊಂಡ್ರೆ ಹೇಳುವಲ್ಲ ಧರ್ಮನು ಆತದಪ್ಪ ಇವು.
ಹೇಳ್ದಾಗ ಗೊತ್ತಾಗತ್ರಲ್ಲ, ಹೆಂಗ್ ಹೆಂಗ್ ಗೊತ್ತಾಕತ್ರಿ ಅದ್ರಿ?
ಯಾರ ಕೈಯ ಸೊಂಟ ಬ್ಯಾನ್ ಇದ್ರೆ ಹೇಳ್ರಿ, ಇಲ್ಲೇ ಸುದ್ದಿ ಮಾಡಿಬಿಡ್ತಾನೆ.
ಹಾ, ಏನ್ ಇದ್ದಿದ್ ಹೇಳಬೇಕ್ರಲ್ಲ.
ಇಲ್ಲಿ ಕೈ ಎದ್ದು ಹೇಳ್ಬಿಡ್ತಾನೆ.
ಪೂಜಾರಿ. ಹಾ.
ಹಾ ಹೇಳಿ ಅವ್ರು.
ಗಪ್ರಿ, ಆಮ್ಯಾಗ ಹೇಳಾಕತ್ತ.
ನಿಮಗ್ ಕಣ್ಣಿಗೆ ಕಾಣ್ಲಾರ ನೀವೇನ್ ಮಾಡಕ್ ಬರಂಗಿಲ್ಲ.
ಹಾ ರೀ.
ನಿಮ್ ಕಣ್ಣಿಗೆ ಕಾಣವಲ್ದ,
ಹ್ಮ್.
ಕಣ್ಣಿಗೆ ತೋರ್ದಾಗ ಮಾಡ್ರಿ.
ಹಾ.
ಕಣ್ಣಿಗೆ ತೋರ್ತನಕ ನೀವ್ ಮಾಡ್ಬ್ಯಾಡ್ರಿ.
ಹ್ಮ್.
ಆಕಿ ಬರ್ಬೇಕು, ಇಲ್ಲ ಅವ ಬರ್ಬೇಕು.
ಹ್ಮ್. ಹ್ಮ್.
ಇಬ್ರು ಜೊತೆದಾರ ಇಲ್ಲಿ.
ಹ್ಮ್.
ಯಾರ್ರಿ ಅವ್ರಿ?
ಯಾರ್ಯಾರ್ದಾರ ಇಬ್ರು ಹೇಳ್ರಿ ಮತ್ತೆ.
ಯಾರ್ಯಾರು ಹೇಳ್ರಲ್ಲ ಅವ್ರ.
ಇಬ್ರು ಜೊತೆದಾರ.
ಹಾ.
ಅಲ್ರಿ, ನೀವ್ ಹೇಳ್ದಾಗ ಗೊತ್ತಾಗುದ್ರಿ, ನಮಗ್ ಗೊತ್ತಿಲ್ರಿ.
ಎಲ್ಲಿ ಎಲ್ಲಿ
ಬಾಯ್ ಮಾಡ್ಬೇಡ್ರಿ.
ಹ್ಮ್.
ನನ್ನಂತ ಬಂದ್ ಎಲ್ಲಾರು ಹೇಳ್ತಾರೋ, ಎಲ್ಲಾರು ಹೋಗ್ತಾರೋ, ಎಲ್ಲಾರು ಮಾಡ್ತಾರ. ಎಲ್ಲಾರು ಯಾರ ಮಾತ್ ಕೇಳ್ತೀರಿ?
ಅಂದ್ರ ಮೈ ತುಂಬ ಕಣ್ಣಿದಾರ ನೀವುದಾರ್ರಿ, ನಮಗ್ ಗೊತ್ತಿಲ್ರಿ ಅದ.
ಹ್ಮ್.
ನನ್ನ ಮಾತ್ ನೀ ಕೇಳ್ತಾರಂದ್ರ ಒಂದ್ ಮಾತ್ ಹೇಳಿ ಹೋಗ್ತಾನ ಒಂದ್.
ಹಾ, ಹೇಳ್.
ಹೇಳ ಹೇಳ.
ಇಲ್ಲ ಅಂದ್ರ ಎಲ್ಲಾರು ಬರ್ತಾರ.
ಹ್ಮ್.
ಹ್ಞೂನ್ರಿ.
ಎಲ್ಲಾರ ಮೈ ನಡಿಗೆ ಎಲ್ಲಾರು ದೇವ್ರ ಹೇಳ್ತಾರ.
ಹಾನ್ರಿ.
ಮೇಯಾಗ ಬರಬಾರ್ದು, ಏನು ಬರಬಾರ್ದು. ಹಂಗ ಬಂದಿದ್ದಂದ್ರ ಕೇಳಿದವನ ಮಾತ್ ನೆಂಬ್ರಿ, ನೆಂಬ್ಯಾಡ್ರಿ.
ಹ್ಞೂ ರೀ.
ನೀವ್ ಏನ್ ಇದ್ದಿದ್ ಹೇಳ್ರಲ್ಲ ರೀ.
ಶಕ ದೊಡ್ಡದೈತಿ,
ಹ್ಮ್
ಹ್ಞೂನ್ರಿ.
ಈ ಶಕ ದೊಡ್ಡದೈತಿ.
ಹ್ಮ್
ಹಾ ಹೇಳ್ರಿ.
ಯಾಕೆ ದೊಡ್ಡದೈತಿ ಅಂದ್ರ ಒಂದ್ ಲೆಕ್ಕ ಬಾಳ ದೊಡ್ಡದೈತಿ ಇಲ್ಲಿ.
ಆ ಲೆಕ್ಕ ನೀವ್ ಹೊಡದ್ ಹೇಳ್ಬೇಕ್ರಿ
ಇಲ್ಲಿ ಒಂದ
ಹೇಳ್ಬೇಕ್ರಿ, ನಾವು ಕುಡ್ರದೀವ, ನಾವು ಕುಡ್ರದೀವ, ನೀವ ತೋರಿಸ್ಬೇಕ.
ಹಂಗ ಗೊತ್ತಾಗುದಿಲ್ರಿ ಅದ.
ನೀ ಕೇಳಂಗಿಲ್ಲ ಮಗ್ಲ ಬಾ.
ನಾವು ಕುಡ್ರದೀವ ಭಕ್ತರ, ಏನಿದ್ದ ನಿಷ್ಠ ತೋರಿಸಿ ಹೆಸರು ಏನ್ ಹೇಳ್ಬಿಡ್ರಿ.
ತೋ ನಿಟ್ರು ತೋರ್ಸ್ಬೇಕಾತಂದ್ರ ನಿನಗ ನೋಡಪ್ಪ, ಈ ನಮ್ಮನಿಗೆ ಇಟ್ ದಿವ್ಸ ಎಷ್ಟೋ ದಿನ ಹಿಂಗ ಬಂದ್ ಮಂದಿ ಹೋದ್ರ ನನಗೂ ಧರ್ಮ ಅಲ್ಲ, ನಿಂದು ಧರ್ಮ ಅಲ್ಲ.
ಹ್ಮ್ ನಾ ಅಮಾಸ್ ತಕ ಹೆಸರನ್ನ ಇಟ್ಕೊಂಗಿಲ್ಲ ಫಸ್ಟ್ ಹೇಳಿದೀವ್ರಿ.
ನಾವೊಂದ್ ಮಾತು ಹೇಳ್ತೀನಿ ನಿನಗ,
ಹ್ಮ್
ಇದು ಎಲ್ಲಿ ಬರ್ತೈತಂದ್ರ ನಾ ಏನ್ ಹೇಳಿ, ಏನು ಹೇಳಕ್ ತಿಳಿದ್ರು ಹೇಳಂಗಿಲ್ಲ, ತಿಳಿದ್ರು ಹೇಳಕ ಮುಚ್ಚಿಟ್ಕೊಂಡು ಹೋಗ್ಬೇಕಾಯ್ತ್ ನಾ. ಹಂಗಾಕತ್ ನನ್ ಧರ್ಮ.
ಮುಚ್ಚಿಟ್ಕೊಂಡ್ ಹೋಗೋ ಧರ್ಮ ಅಲ್ರಿ ಇದು, ಒಡದ್ ಹೇಳಬೇಕ್ರಿ.
ಮುಚ್ಚ ಹೋಗ್ಬೇಡ್ರಿ ಅದ.
ನಿನ್ಗೊಂದ್ ಮಾತು ಹೇಳ್ತೀನಿ,
ಹಾ, ಒಡದ್ ಹೇಳಿದಾಗ ಗೊತ್ತಾಗುದ್ರಿ, ಹೆಂಗತಾನ ಯಾರಿಗೂ ಗೊತ್ತಾಗುದಿಲ್ರಿ ಇದು.
ಹಾ
ಇದು ನಡಸ್ತೀನಿ ಅಂದ್ರ ಮಾತ್ ಕೊಡು, ನಾ ಮಾತ್ ಕೊಡು.
ಹಾ ನಡೆಸ್ತೀವ್ ನಡೆಸ್ತೀವ್, ಹ್ಞೂ ನಡೆಸ್ತೀವ್ರಿ ನಡೆಸ್ತೀವ್ರಿ.
ನಡ್ಸ್ತೀರ?
ತಾಕತ್ ಕೊಡ್ರಿ ಅವ್ರಿಗೆ ನಡ್ಸ್ತಾರ.
ತಾಕತ್ ಕೊಡ್ಬೇಕ, ತಾಕತ್ ಕೊಡ್ಬೇಕ, ಆಯನ್ ಕೊಡ್ಬೇಕು, ದೇವ್ರ ಇಬ್ರು ಕೊಡ್ಬೇಕ.
ಅದೇನೈತಿ ನೀವ್ ತಾಕತ್ ಕೊಡ್ಲೆ,
ನಡೆಸ್ತೀವ, ಹಾ ನಡೆಸ್ತೀವ.
ನಡ್ಸ್ತಿರ್ಲ? ಆತ.
ತಾಕತ್ ಕೊಡ್ರಿ ನಡ್ಸುದೇನ.
ಅದೇನ್ ಇದ್ದಿದ್ ಒಡದ್ ಹೇಳ್ಬೇಕಲ್ರಿ.
ಒಡದ ಆಯ್ತ್ಲ ನಡೀಸಿ.
ಹೇಳಿದಾಗ ಮಾಡಾಕ್ ಬರ್ತೈತ್ರಿ, ಹೆಂಗತನ ಮಾಡಾಕ್
ಇದು
ಯಾರು ಮತ್ತೊಬ್ರು ಬಾಯ್ ಮಾಡ್ಬೇಡ
ಬರ್ತೈತ್ರಿ.
ಇದು ಇದು ಎಲ್ಲ ಐತಿ.
ಕೇಳತ್ತಾರ. ಹ್ಮ್
ನೀವು ಎಷ್ಟು ಗಂಟೆ ಐತಿ, ನೀವು ಅಷ್ಟು ಜಾಗ ತಗೋಬೇಕು, ಗುಡಿ ಕಟ್ಟಬೇಕು, ಹಾ ಎಲ್ಲ ಮಾಡ್ಬೇಕು.
ಹ್ಮ್ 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 ಹ್ಮ್
ಈಗ ನಾನು ಹೆಸರು ಹೇಳಿನಂದ್ರ ತಪ್ಪ ಅಪವಾದ.
ಹ್ಮ್
ಹೇಳ್ಬೇಕ್ರಿ.
ಎಲ್ಲಾರು ಬರ್ತಾರೋ, ಎಲ್ಲಾರು ಹೇಳುವಾಕತ್ತಾರ. ದೇವಿ ಹೆಸರು ಯಾರು ಹೇಳಿದ್ರಪ್ಪ?
ಎಲ್ಲಾರು ಹೇಳ್ಯಾರ.
ಮಾಲಕ್ರ ಹೆಸರು ಯಾರು ಹೇಳಿದ್ರು?
ಆ ಈಗ ಸಣ್ಣ ದೇವ್ರುಗಳ ಎಲ್ಲಾರು ಹೇಳಿದ್ರ.
ಹಾ, ಯಾವ ದೇವ್ರ ಹೆಸರು ಹೇಳಿದ್ರು?
ಒಮ್ಮೆ ಬಾಗಾಮಾಯಿ ಹೇಳಿದ್ರ, ಒಮ್ಮೆ ಲಕ್ಷ್ಮಿ ಹೇಳಿದ್ರ, ಒಮ್ಮೆ ಚಿಂಚಲಿ ಮಾಯ ಹೇಳಿದ್ರ, ಎಲ್ಲಾ ಹೇಳಿದ್ರ, ಲಕ್ಷ್ಮಿ ಹೇಳಿದ್ರ, ದ್ಯಾಮು ಹೇಳಿದ್ರ.
ಹಾ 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 ಹಾ.
ಅಮಾಸಿ ತಕ ಎಷ್ಟ್ ದಿವ್ಸ ಬರ್ತೀರಿ, ಅಮಾಸಿ ದಿವ್ಸ ಹೆಸರು ಇಡಾವ್ರ. ಹಾ ನೀವು ನಿಟ್ರು ಹೇಳ್ಬೇಕ, ಅಮಾಸಿ ದಿವ್ಸ ಹೆಸರು ಗಚ್ಚ ಇಟ್ಕೋದ.
ನೀವ್ ಹೇಳ್ರಲ್ಲ ಹಾ ಹೌದ್ರಿ,
ಹಾ ಗಚ್ಚ ಅವಾಗ ಇಟ್ಕೋದ.
ಹ್ಞೂನ್ರಿ ಬರ್ಲೆ ಮತ್ತ
ಹಾ ಅಮಾಸಿ ದಿವ್ಸ ಹೆಸರು ಇಡಾರ.
ಹೌದಪ್ಪ, ಹೆಸರು ಯಾರ?
ಹಾ ಹಾ
ಆ ಒಟ್ಟು ಹೆಸರಿನ್ಯಾಗ ಈ ಹೆಸರು ಇದ್ದದ್ದು ಕರೆ ಐತಿ,
ಹ್ಮ್ ಐತೆ.
ಯಾವ್ದೈತ್ರಿ?
ಐತಿ, ಐತಿ.
ಹಾ ಹಾ ಮಹಾಲಕ್ಷ್ಮಿನೂ ಹೇಳ್ಯಾರ.
ಯಾರ ಹೆಸರು ಹೇಳಿದ್ರು ಆಕೆ ಒಬ್ಬಾಕೆ ಇದಾಳ.
ಹಾ
ಎಲ್ಲಾರ ಹೆಸರು ಹೇಳಿದ್ರು ಆಕೆ ಒಬ್ಬಕ್ಕೆ.
ಹ್ಮ್ ಹ್ಮ್
ಯಾವಕ್ಕೆ ಕೊಡದ್ ಹೇಳ್ರಿ.
ಮಂದಿ ಹೆಸರು ಎಲ್ಲಾ ಹೇಳ್ತಾಳ ಕರೆ, ಆಕೆ ಒಬ್ಬಕ್ಕೆ.
ಹ್ಮ್
ಯಾವಕ್ಕಾರ ಹೇಳ್ರಿ.
ಮಾಡ್ತಿ ಮಾಡ್ತಿ.
ಆಕೆ ಯಾವಕ್ರಿ ಮಾಡ್ತೀವಿ ಅನ್ಬೇಡ್ರಿ ನಮಗ, ಮಾಡ್ತೀವಿ ಅನ್ಬೇಡ್ರಿ, ನೀವು ಶಕ್ತಿ ಕೊಡ್ಬೇಕ.
ಮಾಡ್ತೀವ, ಅಮಾಸಿ ದಿವ್ಸ ಮಾಡ್ತೀವ. ಶಕ್ತಿ ಮಾಡ್ಬೇಕ.
ನಾವ್ಯಾರ ಮಾಡಾಕ
ನಾವ್ ಮೊದ್ಲ ಕೊಡ್ರಿ ನಿಮ್ ಮುಂದ.
ಆಕಿ ಮಾಡ್ಕೊಳಕ್ ಆಕೆ ಮಾಡ್ಕೊಳಕ್ ಆಕಿ
ಬಿಟ್ಟು ಹೋಗ್ಬಿಡ್ತೀವಿ ನಾವು. ಆಕೆ ಮಾಡಿಸ್ಕೊಳಕ್ ಯಾಕಿಲ್ಲ
ಹ್ಮ್
ಮಾಡೋರ್ ನೀವು ಶಕ್ತಿ ಆಕಿ ಹಿಂದಿದ್ರ ಏನ್ ದೊಡ್ಡ ಬಿರಿರಿ ಮಾಡೋದ್ ಆಕಿ ಹಿಂದಿದ್ರ.
ಕೊಡ್ಬೇಕಲ್ಲ ನಮಗ ಶಕ್ತಿ ಕೊಟ್ರ ನಾವೇನ ಒಂದಲ್ಲ 10 ಗುಡಿ ಕಟ್ಟಂದ್ರ 10 ಗುಡಿ ಕಟ್ತೀವಿ.
ನಾವೇನ್ರಿ ದೇವ್ರ ಮಹಿಮೆ ಏನ್ರಿ?
ಹ್ಮ್.
ಎಲ್ಲಿದೆ ಬಂದೆ ತಾಯಿ ನೀ ಹಾಡ್ದವ?
ಹಿಡಿ ಕೈಯಾಗ ಹಿಡಿ.
ಎಲ್ಲಿಗೆ ಬಂದ್ ನೆನೆದೇವ ತಾಯವ ನೀ?
ಏ ಕೈಯಾಗ ಕೈಯಾಗ ಹಿಡಿ, ನೀ ಕೈಯಾಗ ಹಿಡಿ.
ಏನೇನ್ ಆಯ್ತೋ ಏನಿಲ್ಲ, ಆತ ಆಗೈತೆ ಆತ.
ಹ್ಮ್ ಹ್ಮ್.
ಒಂದ್ ಹೆಸರು ಬೇಕಲ್ರಿ ನಿಜವಾಗಿ ರೀ.
ತಗೋತೀವಿ ತಗೋತೀವಿ ತಡ್ರಿ, ಕೇಳ್ತಿ ತಡ್ರಿ, ಒಂದ್ 5 ಮಿನಿಟ್ ಸಮಾಧಾನ ತಡ್ರಿ, ಕೇಳೋಣ್ರಿ. ಎಲ್ಲಾ ಬಂಡ್ರ ಹಾ.
ಗಪ್ರಿ ಗಪ್ರಿ ಗಪ್ರಿ.
ಎರಡು ಮಾತು ಹೇಳ್ತಾನ.
ಹಾ.
ನಮಗ ಹೆಸರು ಹೇಳ್ಬೇಕು ನೀವು.
ನೀ ಹೆಸರು ಹೇಳುದಿಲ್ಲ, ನಿನ್ಗ ಅಡ್ಗೊಮ್ಮ ಅಂದ್ರೆ ಹೇಳ್ತಾನಂದ್ರ ನೀನು ನನ್ನ ಒಟ್ಟು ಗುಪ್ತದಾವ್.
ಹ್ಮ್.
ಗುಪ್ತ ಇದ್ರ ನಾವೇನ್ ತಿಳ್ಕೊಬೇಕು?
ನಾ ಯಾವಾಗ ಬಂದ್ ಹೇಳ್ತನಲ್ಲ ಮತ್ತು ಹೇಳತನು ಗುಪ್ತೈತಿ ನುಡಿ ನನ್ನ.
ಹ್ಮ್. ಹ್ಮ್.
ನನ್ನ ಗುಪ್ತ ಇಟ್ಟನ ನುಡಿ ಗುಪ್ತ, ನನ್ನ ನುಡಿ ಗುಪ್ತ ಇದ್ದದ್ದೇ ಗುರ್ತ ಮಾಡ್ಕೋಬೇಕು ನೀವು.
ಹೆಂಗ್ ಗುರ್ತ ಮಾಡ್ಕೊಳ್ಳೋಣ ನಾವು?
ಸಂಗಾಪುರ ಊರ್ ಮರಿ ಇಲ್ಲ ನನಗ.
ಹೆಂಗತ್ ಗುರ್ತ ಮಾಡ್ಕೊಳ್ಳೋಣ್ರಿ ನಾವು?
ಶೇಗುಣಸಿ ನನ್ಗ ಗುರ್ತಿಲ್ಲ, ಮಮದಾಪುರ್ ಗುರ್ತಿಲ್ಲ, ಸುತ್ತಳೆ ನನ್ಗ ಗುರ್ತಿಲ್ಲ, ನನ್ನ ಹಳ್ಳಿ ಸಂಗಾಪುರ.
ಅದ ಎಲ್ಲಾರ್ಗಿ ಗೊತ್ತೈತ್ರಿ.
ನನ್ನ ಹಳ್ಳಿ ಸಂಗಾಪುರ.
ಹ್ಮ್.
ಇದ್ರ ಮ್ಯಾಲ ನೀವು ಗುರ್ತ ಮಾಡ್ಕೊಂಡು ಹೊಡೆದು ಹೇಳುದಿಲ್ಲ,
ಹಂಗ ಹೇಳಿ,
ನಾವು ಹೊಡೆದು ಹೇಳುದಿಲ್ಲ.
ಹಂಗ ಹೇಳುದಿಲ್ಲ ಅದ್ರ ನಾವು ನಂಬಂಗಿಲ್ರಿ ಅದನ್ನ.
ಶೇಗುಣ್ಸಿಲ್ಲ ನಂದ, ಹಲಗನಿಲ್ಲ, ಹಲಗಿನ್ಯಾಗ ಜೋಕ್ ಐತಿ, ಆದ್ರೂ ಹಲಗಿನ ತೆರವೇರಿ ನನಗ. ಸಂಗಾಪುರ್ ಪೂರ್ತಿ ನನಗ, ಶೇಗುಣಸಿ ನನಗಿಲ್ಲ, ಕಂಬಗಿಲ್ಲ. ಸುತ್ತಳ್ಯಾಗ ನಿಮ್ಗೆ ಒಂದ್ ವಾರದ ಹೇಳ್ತಾನ, ಸಂಗಾಪುರ್ ಬೆಲೆ ನನಗೈತಿ.
ಸಂಗಾಪುರ ಬೆಲೆ ನಿಮಗೈತ್ರಿ, ಅದ್ ಯಾವ್ದೈತೆ ಅನ್ನೋದು ಹೊಡೆದ್ ಹೇಳ್ದ ಭಕ್ತರು ಮಾಡ್ತಾರ್ರಿ. ಹಂಗತನ ಹೆಂಗ್ ಮಾಡ್ತಾರ?
ಇದು ಅಡುಗುಮ್ಮ ಮುಟ್ಗ್ಯಾನ ಮಾತೈತಿ, ಮುಟ್ಗ್ಯಾನ ಮಾತ ಸಂಗಾಪುರದವ್ರಿಗೆ ಗುರ್ತಾಗಬೇಕು, ಉಳ್ದನ್ ಹಳ್ಳಿಯಾರ್ಗೆ ಯಾರಿಗೆ ಗುರ್ತಾಗುದಿಲ್ಲ.
ದೇವ್ರ ಇದ ಹೆಸರು ಹೇಳ್ದಾಗ ಭಕ್ತರು.
ಹಂಗ್ಯಾಕ್ ಗೊತ್ತಾಗತ್ರಿ ನೀವು ಇದನ್ನ
ನೀ ಇದ್ರ ಹೋಗಿ ಎಲ್ಲಾರ್ಗೆ ಹೇಳು, ಒಂದ್ ಈಟ ಸಂಗಾಪುರದಾಗ ಗೊತ್ತಾಗೇ ಬಿಡ್ತೈತಿ.
ಹಂಗ.